ನಮ್ಮ ನಗರಸಭೆಯವರಿಗೆ, ನಮ್ಮ ಎಮ್ ಎಲ್ ಎ ಸಾಹೇಬವ್ರಿಗೆ ಎಲ್ಲರಿಗೂ ನಮಸ್ಕಾರ. ನಗರಸಭೆಯಿಂದ ನಾವು ಗೆದ್ದು ನಮಗೆ ನಮ್ಮ ವಾರ್ಡ್ನಲ್ಲಿ ವಾರ್ಡ್ ನಂಬರ್ ಹದಿನೈದರಲ್ಲಿ ನೂರಾರು ಸಮಸ್ಯೆಗಳೈತೆ. ಒಂದು ಹೇಳಿದ್ರೂ ಯಾವುದು ಕೇಳಿಸ್ಕೊಳ್ತಾ ಇಲ್ಲ ಅವ್ರಿಗೆ. ನಗರಸಭೆಯಲ್ಲಿ ನಾವು ಗೆದ್ದು ಹೋಗಿನೂ ನಮ್ಗೇನು ಪ್ರಯೋಜನ ಇಲ್ಲ. ಇಲ್ಲಿ ನೀರು ಬೋರ್ ಐತೆ, ಸ್ಲಮ್ ಬೋರ್ಡ್ನಿಂದ ಹಾಕಿದ್ದಿದ್ದು.
ಎಲ್ಲಿ ಸರ್ ಇದು? ಎಲ್ಲಿ ಬರುತ್ತೆ ಇದು ಬೋರು?
ಇದು ಬೊಮ್ಮನಕೆರೆಯಲ್ಲಿ. ಇಲ್ಲಿ ಒಂದೈತೆ, ಅಲ್ಲಿ ಒಂದು ಬೋರ್ನಲ್ಲಿ ಮೋಟ್ರ್ ತಕೊಂಡು ಹೋಗಿದ್ದಾರೆ. ಅಂದ್ರೆ ಯಾರಂತ ಗೊತ್ತಿಲ್ಲ. ಎಲ್ಲ ನಗರಸಭೆಯವ್ರು ಇದು ತಕೊಂಡು ಹೋಗಿದ್ರು. ನಾನು ನೋಡ್ಕೊಂಡು ನಗರಸಭೆಯವ್ರಿಗೆ ಹೇಳಿದ್ಕೋಸ್ಕರ ಮತ್ತೆ ತಂದು ಇಳಿಸಿದ್ರು. ಅಲ್ಲಿ ಇರೋದು ಮೋಟ್ರ್ ಎತ್ಕೊಂಡು ಹೋಗ್ಬಿಟ್ಟು ಅದ್ರಲ್ಲಿ ಕಲ್ಲು ಹೊಡೆದು ಬಿಟ್ಟಿದ್ದಾರೆ. ಎರಡು ಬೋರ್ನಲ್ಲಿ ಮೂರು ಮೂರು ನಾಲ್ಕು ಇಂಚ್ ನೀರೈತೆ. ನಮ್ಗೆ ನೀರ್ ನೀರಿಗೆ ಬಾಧೆ ಐತೆ. ನಮ್ಮ ವಾರ್ಡ್ಗಳಲ್ಲಿ ನಾವು ಹೋಗ್ ಹೋಗಕ್ ಆಗ್ತಾ ಇಲ್ಲ. ಆ ಥರ ಇದು ಇದೇ ಅಲ್ಲಿ ನೀರ್ಗೋಸ್ಕರ ಒಂದ್ ಐದು ಲೀಟರ್ ಕೊಟ್ಟಿದ್ದೆ ನಾನು. ನಾಗೇಶ್ ಸಾಹೇಬ್ರು ಇರುವಾಗ್ನಿಂದ ಸ್ಟಾರ್ಟು, ಆವಾಗ್ನಿಂದ ಒಂದ್ ಐದು ಲೀಟರ್ ಕೊಟ್ಟಿದ್ದೀನಿ. ನೀರ್ ಬೇಕು, ನಂಗೆ ಸಮಸ್ಯೆ ಐತೆ, ಒಂದು ಪೈಪ್ ಲೈನ್ ಹಾಕೊಡಿ, ಇಲ್ಲೊಂದ್ ಎರಡು ಕಂಬಾನು ಒಂದು ಟಿ ಸಿ ಹಾಕೊಡಿ, ನನ್ ನೀರ್ ಸೌಕರ್ಯ ಮಾಡ್ಕೊಡಿ ಅಂತ. ಒಬ್ರು ಒಂದ್ ಐದ್ ಸತಿ ಲೆಟರ್ ಕೊಟ್ಟಿದ್ದೀನಿ. ಲೆಟರ್ ತಗೊಳ್ತಾರೆ. ಮೀಟಿಂಗ್ ನಲ್ಲಿ ನಾನು ಮಾತಾಡಿದ್ದೀನಿ, ಮೀಟಿಂಗ್ ನಲ್ಲಿ ಲೆಟರ್ಸ್ ಕೊಟ್ಟಿದ್ದೀನಿ, ಸಪ್ರೇಟ್ ಆಗಿ ಲೆಟರ್ಸ್ ಕೊಟ್ಟಿದ್ದೀನಿ. ಏನಿದ್ರು ಅವ್ರು ಮಾಡಕ್ಕೆ ಬಹಳ ಕಷ್ಟ ಆಗ್ತಾ ಇದೆ. ಅದು ಅನುದಾನ ಬರ್ತಾ ಇದೆ, ಹೋಗ್ತಾ ಇದೆ. ನಗರತನ ಫೇಸ್ ಫೋರ್ನಲ್ಲಿ ನಾಗೇಶ್ ಸಾಹೇಬ್ರು ಹೇಳಿದ್ರು, ನಮ್ಮ ಈದ್ಗಾ ಕಾಂಪೌಂಡ್ ಎಲ್ಲ ಪೂರ್ತಿ ಮುಸ್ಕೊಡಿ ಅಂತ. ಆ ಈದ್ಗಾ ಕಾಂಪೌಂಡ್ ಅರ್ಧ ಬರ್ಧ ಆಗಿದೆ, ಇನ್ನ ಕೆಲಸ ಪೆಂಡಿಂಗ್ ಐತೆ. ಇವಾಗ ಏನಂದ್ರೆ ನಗರತನ ಫೇಸ್ ಫೋರ್ ಸೇವಿಂಗ್ ನಲ್ಲಿ ಹಾಕೊಡಿ ಅಂದ್ರೆ ಸೇವಿಂಗ್ ನಲ್ಲಿ ಯಾವ್ದು ಅಮೌಂಟೇ ಇಲ್ಲ ಅಂತಾರೆ. ಅವ್ರೇನು ಕೋಟೆ ಗಟ್ಲೆ ಐತೆ ಅಂತ ಹೇಳಿದ್ರು. ಇವಾಗ ಏನು ಇಲ್ಲ, ನೂರು ರೂಪಾಯಿನೂ ಇಲ್ಲ ಸೇವಿಂಗ್ಸ್ ನಲ್ಲಿ, ಇರುವುದೇ ಫಂಡ್ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಇನ್ನ ಒಂದೇನಂದ್ರೆ ರಾಜ್ ಕಾಲುಗೆ ನನ್ಗೆ ಅಲ್ಲಿ ಒಂದು ಅಂಗನವಾಡಿ ಐತೆ, ಅಲ್ಲಿ ಒಂದು ಮದ್ರಸಾ ಐತೆ. ಅಲ್ಲಿ ಹೆಂಗೆ ನೀರ್ ನಿಂತಿದೆ ಅಂದ್ರೆ ನೀನ್ ನೋಡಿದ್ರೆ ಭಯ ಆಗುತ್ತೆ. ಆ ಸೈಟ್ ಅವರೆಲ್ಲ ಸೈಟ್ ಬೇರೆಯವ್ರ ಸೈಟ್ ನಲ್ಲಿ ಎಲ್ಲ ನೀರ್ ನಿಂತೋಗಿ ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ನಾನು ಹೇಳ್ತಾ ಇದ್ದಾರೆ ಅವರು. ನಾವೇನ್ ಮಾಡ್ಬೇಕು, ಅದೆಲ್ಲ ಯಾರಿಗೂ ನಾವು ಹೇಳ್ಬೇಕು? ಒಂದ್ ನಾನ್ ನಾನೂರು ಮೀಟರ್ ರಾಜ್ ಕಾಲು ಹಾಕಕ್ಕೆ ಒಂದ್ ಐದ್ ಲೀಟರ್ ಕೊಟ್ಟಿದ್ದೀನಿ. ಇವಾಗ ಸರಿಯಾಗಿ ವಾರ್ಡ್ನಲ್ಲಿ ನಮ್ ಕೆಲಸ ಆಗದಿರಾದ್ರೆ ನಾವ್ ಯಾರು ಕೇಳ್ತಾರೆ? ನಮ್ಗೆ ಓಟ್ ಹಾಕ್ಸೋ ಜನ ನಂಗೆ ಬಿಡ್ತಾರಾ? ನಾವ್ ಹೋಗಕ್ಕಾಗುತ್ತಾ? ನಾವ್ ತಲೆ ಎತ್ಕೊಂಡು ತಿರ್ಗಕ್ಕಾಗುತ್ತಾ? ನಾವ್ ಏನಕ್ಕೆ ಬಾಧೆ ಬೀಳು, ಏನ್ ಬೇಕೋ ನಮ್ಮ ವಾರ್ಡ್ಗೆ ಅಂತ ನಾವು ಹೋಗಿ ಕೆಲಸ ಕೇಳೋದು. ಎಷ್ಟು ಸತಿ ಕೇಳಿದ್ರು ಆಯ್ತಪ್ಪ ನಿಮ್ಗೆ ಒಂದ್ ಕೆಜಿ ಬಂಗಾರ ಕೇಳ್ತಾ ಇದೀಯ, ನಾನು ನಾಳೆ ಕೊಟ್ಬಿಡ್ತೀನಿ ಅಂತಾರೆ. ಮತ್ತೆ ನೆಕ್ಸ್ಟ್ ಮೀಟಿಂಗ್ ಮತ್ತೆ ಲೆಟರ್ ಕೊಡ್ಬೇಕು ನಾವು. ಇದೇ ನಡೀತಾ ಇರೋದು. ಅಲ್ಲಿ ನಮ್ಮ ಮನೆಗೋಸ್ಕರ ಏನ್ ನಮ್ ತಿಂಡಿಗೋಸ್ಕರ ಕೇಳ್ತಾರ, ನಮ್ಮ ಮನೆಗೋಸ್ಕರ ನಮ್ಮ ವಾರ್ಡಿನ ಜನತೆ ಎಲ್ಲ ಬಡವರು ಇರೋದು, ಬಿಡಿ ಸುಟ್ಟೋರು, ಕೂಲಿ ಮಾಡೋರು, ಆ ತರ ಇರೋದು. ಸ್ಲಮ್ ಬೋರ್ಡಿಂದ ಮನೆ ಬಂದಿದೆ ಅಂತ ಒಂದ್ ಹತ್ತು ಮನೆ ಅಂತ ಹೇಳಿ ಒಂದ್ ಎರಡು ಮನೆಗೆ ಮೂರು ಮನೆಗೆ ಡಿ ಡಿ ತೆಕ್ಕೊಟ್ರೆ ಅವರು ಮೂರ್ ತಿಂಗಳದಿಂದ ಖಾಲಿ ಫೌಂಡೇಶನ್ ಹಾಕಿದ್ದಾರೆ. ಯಾವ್ದಂತ ನಾವು ತಲೆ ಎತ್ಕೊಂಡ್ ತಿರ್ಬೇಕು? ಯಾವ ಕೆಲಸನೂ ಸರಿಯಾಗಿ ಆಗ್ದಿರೋದೆ. ನಮ್ಮ ವಾರ್ಡ್ ಸ್ಲಮ್. ಇನ್ನ ಒಂದ್ ಏನ್ ಹೇಳ್ತಾರ, ಮೈನಾರಿಟಿಯಲ್ಲಿ ಬಂದ್ಬಿಡುತ್ತೆ ಹಾಕೊಳ್ಳೋಣ, ಮೈನಾರಿಟಿಯಲ್ಲಿನೂ ಹಾಕಿಲ್ಲ. ಇನ್ನೊಂದ್ ಎರಡು ಕೋ ಎರಡು ಕೋಟಿದ್ ಯಾವ್ದೋ ಬರ್ತದೆ, ಅದ್ರಲ್ಲಿ ಪೈಪ್ ಲೈನ್ ಹಾಕ್ಬಿಡೋಣ ಅಂತಾರೆ, ಅದು ಇಲ್ಲ. ಇಲ್ಲಿ ಏಳೆಂಟು ಬೋರ್ ಐತೆ ಬೊಮ್ಮನ್ಕೆರೆಯಲ್ಲಿ. ಇಲ್ಲಿ ಒಂದು ಪಂಪ್ ಹೌಸ್ ಮಾಡಿ ನೀರು ನಮ್ ಟ್ಯಾಂಕಿಗೆ ಹಚ್ಚಿದ್ರೆ ಈ ಏಳು ಒಳಗೆ ಏನು ಟೆನ್ಷನ್ ಇರಲ್ಲ. ಏಳಾರು ಬೋರ್ ಐತೆ ಇಲ್ಲಿ, ಇನ್ನ ನೀರ್ ನೀರ್ ಬೀಳುತ್ತೆ ಇಲ್ಲಿ. ಅದನ್ನ ಮಾಡ್ಬೇಕು. ಇಲ್ಲಾಂದ್ರೆ ಈ ಬೋರ್ದನ್ನ ಲೈನ್ ಅನ್ನ ನಮ್ಗೆ ಹಚ್ಚಿಸ್ಕೊಟ್ಟಿದ್ರೆ ನಮ್ಗೆ ಎಷ್ಟೋ ಸೌಕರ್ಯ ಆಗುತ್ತೆ. ಇನ್ನ ಒಂದ್ ಏನಂದ್ರೆ ಬ- ಈ ಬೆಟ್ಟದ ಮೇಲೆ ಪೈಪ್ ಲೈನ್ ಹಾಕಿದ್ದಾರೆ ನಮ್ಗೋಸ್ಕರ ಅಂತ, ಆ ಪೈಪ್ ಕೂಡ ಮಡಗಿಲ್ಲ. ಅದರಲ್ಲಿ ಕೂಡ ಹತ್ತು ಹತ್ತು ಹನ್ನೆರಡು ಪೈಪ್ ಬಿಚ್ಕೊಂಡು ಹೋಗಿದ್ದಾರೆ. ಆ ಪೈಪ್ ಕೂಡ ನಮ್ಗೆ ಇದ್ರೆ ಇಲ್ಲಿಂದ ಅಲ್ಲಿವರೆಗೆ ಹಾಕಿದ್ರೆ ನಮ್ಗೆ ನೀರ್ ಸಿಗ್ತಾ ಇತ್ತು. ಅಲ್ಲಿ ಕೂಡ ಒಂದ್ ಹತ್ತು ಲೆಂತ್ ತಕ್ಕೊಂಡು ಹೋಗಿದ್ದಾರೆ. ನಮ್ಮ ನಮ್ಮೇ ಜನ ಯಾರು ಕೈ ಇಲ್ದಿರ ಯಾರು ಕಳ್ತನ ಮಾಡಕ್ ಆಗಲ್ಲ. ನಾವ್ ಹೇಳಕ್ ಆಗಲ್ಲ ಇವ್ರು ಮಾಡಿದ್ದಾರೆ ಅವ್ರು ಮಾಡಿದ್ದಾರೆ. ವಾಲ್ಮ್ಯಾನ್ ಇರ್ತಾನೆ, ವಾಲ್ಮ್ಯಾನ್ಗೆ ಒಂದು ಒಂದೇ ಒಂದೇ ಜಾಗದಲ್ಲಿ ಐದೈದು ವರ್ಷದಿಂದ ಇದ್ದಾರೆ ವಾಲ್ಮ್ಯಾನ್. ನಮ್ ಫೋನ್ ಎತ್ತಲ್ಲ. ನಮ್ ಫೋನ್ ಯಾರ ನಾವು ಎಮ್ ಎಲ್ ಎ ಮಾಡಿದ್ರೆ ಎದ್ಬಿಡ್ತಾರೆ, ವಾಲ್ಮ್ಯಾನ್ ಎತ್ತಲ್ಲ. ಚೇಂಜ್ ಮಾಡ್ಬೇಕು ಅವ್ರಿಗೆ, ಐದು ವರ್ಷಕ್ಕೆ ಎರಡು ವರ್ಷಕ್ಕೆ ಅಲ್ಲಿಂದ ಅಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಚೇಂಜ್ ಮಾಡ್ಬೇಕು. ಅವ್ರು ಯಾರು ದುಡ್ಡು ಕೊಡ್ತಾರ ಅಲ್ಲಿ ನೀರ್ ಬಿಡುದು, ಇಲ್ಲ ಅಂದ್ರೆ ಬಿಡುದಿಲ್ಲ ಅವ್ರು. ಈ ತರ ಎಲ್ಲ ಸಮಸ್ಯೆ ಐತೆ. ಇದು ಯಾರು ಬಯಸೋರಿಲ್ಲ, ಈ ಸಮಸ್ಯೆಗಳು ಯಾರು ಬಯಸೋರಿಲ್ಲ, ಕೇಳೋರಿಲ್ಲ ನಮ್ಮ ಮಾತು. ನಾವು ಅಧ್ಯಕ್ಷರಿಗೆ ಅಂತ ಹೇಳ, ಇಲ್ಲ ಕಮಿಷನರ್ಗೆ ಅಂತ ಹೇಳ, ಎಮ್ ಎಲ್ ಎ ಸಾಹೇಬ್ರಿಗೆ ಅಂತ ಹೇಳ, ಯಾರಿಗೆ ಹೇಳಿದ್ರು ನಾವು ನಮ್ಗೆ ಬಯಸ್ತಾ ಇಲ್ಲ. ಫಸ್ಟ್ ನಮ್ಗೆ ಅಧ್ಯಕ್ಷರು ಕಮಿಷನರು ಅವರೇ ನಮ್ಮ ಮಾತಿಗೆ ಬೆಲೆ ಕೊಡ್ಲಿಲ್ಲ ಅಂದ್ರೆ ನಿನ್ಗೆ ಯಾರು ಕೊಡ್ತಾರೆ? ಆ ತರ ನಮ್ಗೆ ಸಮಸ್ಯೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ನಾವು ನಗರಸಭೆಯಲ್ಲಿ ಇದ್ದೂನು ಒಂದೇ, ಇಲ್ದಿರಾನು ಇಲ್ದಿರಾನು ಆಗ್ಬಿಟ್ಟಿದ್ವಿ ನಾವು. ಆ ತರ ನಮ್ಗೆ ತುಂಬಾ ನೋವು ಆಗ್ತಾ ಇದೆ. ನಾವು ಗೆದ್ಕೊಂಡ್ ಬಂದು ಏನು ಕೆಲಸ ನಮ್ ಜನಕ್ಕೋಸ್ಕರ ನಾವು ಮಾಡ್ತಾ ಇಲ್ಲ ಅಂತ ನಮ್ಗೆ ತುಂಬಾ ಒಂದ್ ಎರಡು ಎರಡು ವರ್ಷದಿಂದ ನಮ್ಗೆ ಏನ್ ಕೆಲಸನೇ ಇಲ್ಲ, ಏನು ಒಂದ್ ಕೆಲಸ ಮಾಡಿಲ್ಲ. ನಮ್ ಎರಡು ವರ್ಷದಿಂದ ನಮ್ಗೇನ್ ಕೆಲಸ ನಡೀಲಿಲ್ಲ. ಅದಕ್ಕೆ ದಯವಿಟ್ಟು ಇದು ನನ್ನ ಕಷ್ಟಗಳು ನಾನು ಹೇಳ್ಕೊಳ್ತಾ ಇದ್ದೀನಿ. ನೂರಾರು ಕಷ್ಟಗಳೈತೆ. ಎಪ್ಪತ್ತು ಗಿಡ ನಾಟಿದ್ವಿ ಅಲ್ಲಿ ಈದ್ಗಾ ಕಾಂಪೌಂಡ್ ನಲ್ಲಿ. ಅದೇ ಜಡ್ಜ್ ಸಾಹೇಬ್ರು, ಕಮಿಷನರ್ ಸಾಹೇಬ್ರು ಎಲ್ಲ ಬಂದ್ರು, ಎಪ್ಪತ್ತು ಗಿಡ ನಾಟಿದ್ವು. ಎರಡು ಗಿಡ ಐತೆ, ನೀವು ನೀವು ತೋರಿಸಿ. ಅದು ಒಂದ್ ಒಂದ್ ಕಡೆ ಕಾಂಪೌಂಡ್ ಹಾಕಿದ್ರೆ ಆ ಎಲ್ಲಾ ಗಿಡ ಮ್- ಸಿಗ್ತಾ ಇತ್ತು. ಎಲ್ಲ ಹಳ್ಳ ಬಿಡ್ ಹಳ್ಳ ಹಾಕ್ಬಿಟ್ ಬಿಟ್ಬಿಟ್ಟಿದ್ದಾರೆ. ಕುರಿ ಇದು ಅದು ಎಲ್ಲ ಬಂದು ಮೈ ಬಿಡುತ್ತೆ. ನಾನು ಹೇಳಿದ್ದೀನಿ, ನಾನ್ ನಾಟ್ಬಿಡ್ರಪ್ಪ, ಇಲ್ಲಾಂದ್ರೆ ಕವರ್ ಮಾಡಿ ಕೊಡಿ, ಇಲ್ಲಾಂದ್ರೆ ಕಾಂಪೌಂಡ್ ಮಾಡಿಕೊಡ್ರಿ ಅಂತ. ಯಾರು ಅದಕ್ಕೆ ಗಮನಿಸಿಲ್ಲ. ಮರ ಎಲ್ಲ ಹೋಯ್ತು, ನಮ್ ಕಷ್ಟ ಸುಖ ಎಲ್ಲ ಹೋಯ್ತು. ಸುಮ್ನೆ ಎಷ್ಟು ಹೇಳಿದ್ರು ಅಷ್ಟೇ.
ಸರ್, ಒಟ್ಟಾರೆಯಾಗಿ ನಿಮ್ಮ ವಾರ್ಡಲ್ಲಿ ಎಷ್ಟು ದಿನಗಳಿಗೆ ಒಂದ್ಸತಿ ನೀರು ಕೊಡ್ತಾ ಇದ್ದೀರಾ ಸರ್ ಮನೆಗೆ ಸರ್?
ದಯವಿಟ್ಟು ಸರ್, ಅರ್ಧ ವಾರ್ಡ್ಗೆ ನೀರ್ ಸಿಗ್ತಾ ಇದೆ, ಇಲ್ಲ ಅಂತಿಲ್ಲ. ಅರ್ಧ ವಾರ್ಡ್ಗೆ ಈ ಎರಡು ಬೋರಿಂದ ನೀರ್ ನಮ್ಗೆ ಬಂದ್ಬಿಟ್ರೆ ತುಂಬಾ ನಮ್ಗೆ ಅನುಕೂಲ ಆಗುತ್ತೆ. ದಯವಿಟ್ಟು ಇದಕ್ಕೆ ನೀವು ಸಹಕ ಸಹಕಾರ ಕೊಡ್ಬೇಕು, ಮಾಡ್ಕೊಡ್ಬೇಕು ಅಂತ ನಾವು ಅಧ್ಯಕ್ಷರಿಗೆ ಅಷ್ಟೇ, ಕಮಿಷನರ್ಗೆ ಅಷ್ಟೇ ಕೇಳ್ಕೊಳ್ತೀವಿ. ಏನ್ರಲ್ಲಿ ಮಾಡ್ತೀರಾ, ಹೆಂಗ್ರಲ್ಲಿ ಮಾಡ್ತೀರಾ ಮಾಡ್ಕೊಡಿ ಅಂತ ನಾವು ಕೇಳ್ತೀವಿ. ಯಾವಾಗ್ಲನ್ನ ಕೇಳಿದ್ರೆ ಯಾವ ಫಂಡ್ ಬರ್ತಾ ಇಲ್ಲ, ಏನಿಲ್ಲ ಹಂಗೆ ಹೇಳ್ತಾರೆ. ಇವಾಗ ಬರ್ತಾ ಇದೆಲ್ಲ, ಮೊನ್ನೆ ಯಾವ್ದೋ ಎರಡು ಕೋಟಿದಿತ್ತು, ಅದ್ರಲ್ಲಿ ಏನ್ ಮಾಡಿದಾರೆ ಅದು ನಮ್ಗೆ ಗೊತ್ತಿಲ್ಲ. ಸೇವಿಂಗ್ಸ್ ಇತ್ತು, ನಗರ ನಗರಸ್ಥಾನ ಫೇಸ್ ಫೋರ್ ಸೇವಿಂಗ್ ಇತ್ತು. ನಾಗೇಶ್ ಸಾಹೇಬ್ರು ಹೇಳಿದ್ರು ನಂಗೆ ಕಾಂಪೌಂಡ್ ಹಾಕೊಡ್ರಿ ಅಂತ. ಎಸ್ಟಿಮೇಟು ಮಾಡ್ಕೊಂಡು ಹೋದ್ರು ಅವರು. ಅವರು ಯಾರಿಗೋ ಇಂಜಿನಿಯರ್ ಕರೆಸಿ ಎಸ್ಟಿಮೇಟು ಮಾಡಿದ್ದಾರೆ. ಅದು ಅದು ಎಸ್ಟಿಮೇಟ್ ಎಲ್ಲ ಹೋಯ್ದು, ಅದೂನು ಇಲ್ಲ. ಇವಾಗ ಇವಾಗ ಹೊಸದಾಗಿ ಯಾವ್ದು ಎಸ್ಟಿಮೇಟ್ ಮಾಡ್ತೀನಿ ಅಂತ ಹೇಳಿ ನಿನ್ನೆ ಮೀಟಿಂಗ್ ನಲ್ಲಿ ಹೇಳಿದ್, ಇನ್ನೂ ಅವ್ರಿಗೂ ಮಾಡಿಲ್ಲ ಅದೂನು.
ನಿನ್ನೆ ಸಾಮಾನ್ಯ ಮೀಟಿಂಗ್ ಇತ್ತು ನಿನ್ನೆ ತಿಂಗಳಿನಲ್ಲಿ. ಆ ಮೀಟಿಂಗ್ನಲ್ಲಿ ಹೇಳಿದ್ದು ಇನ್ನವರೆಗೂ ಅದನ್ನು ಯಾರು ಬಂದು ಎಸ್ಟಿಮೇಟ್ ಮಾಡಿಲ್ಲ. ಒಂದು ಎಸ್ಟಿಮೇಟ್ ಹೋಯ್ತು, ಐದಾರು ಲೆಟರ್ ಐತೆ, ನಿಮ್ಗೆ ತೋರಿಸ್ತೀನಿ, ನೋಡ್ಸಿ ತೋರಿಸಿ ನೀವು. ಎರಡು ವರ್ಷದಿಂದ ಎಷ್ಟು ಲೆಟರ್ ಅಂತ ತಕೊಳ್ಳಿ. ನಮ್ಮ ಜನ ಏನು ಹೇಳ್ತಾರೆ, ನೀವೇನು ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಲೆಟರ್ ಎಲ್ಲ ಮಡಗಿದ್ದೀನಿ, ಆ ಲೆಟರ್ ಎಲ್ಲ ನಿಮ್ಗೆ ಕೊಡ್ತೀನಿ, ತೋರಿಸಿ ನೀವು.
ಸರ್, ಒಟ್ಟಾರೆಯಾಗಿ ನಿಮ್ಮ ನೋವಿಗೆ ನಿಮ್ಮ ವಾರ್ಡ್ ಸಂಬಂಧಿಸಿದಂಗೆ ನಗರೋತ್ಥಾನಕ್ಕೆ, ನಗರಸಭೆಗೆ ಮತ್ತೆ ಶಾಸಕರಿಗೆ ತಿಳಿಸ್ಬೇಕು ಅಂದ್ರೆ ಏನ್ ತಿಳ್ಸಕ್ಕೆ ಹೇಳ್ತೀರಾ?
ಹಾಂ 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 ಏನಿಲ್ಲ, ದಯವಿಟ್ಟು ನಮ್ಮ ವಾರ್ಡ್ದು ಡೆವಲಪ್ಮೆಂಟ್ ಕೊಟ್ರೆ ಮಾಡಿಕೊಟ್ರೆ ಸಾಕು. ನಮ್ಮ ವಾರ್ಡ್ನಲ್ಲಿ ನೂರಾರು ಕಷ್ಟಗಳೈತೆ. ನಾವು ಎಲ್ಲರಿಗೂ ಅಷ್ಟೇ ಕೇಳ್ಕೊಳ್ಳೋದು. ನಾವು ಎಮ್ ಎಲ್ ಎ ಸಾಹೇಬ್ರು ಕೇಳ್ಕೊಳ್ತೀವಿ, ಎಲ್ಲರಿಗೂ ಕೇಳ್ಕೊಳ್ತೀವಿ. ನಮ್ಮ ವಾರ್ಡ್ಗೆ ನಮ್ಮ ಸಮಸ್ಯೆ ನೋಡಿ ತೀರ್ಮಾನ ಮಾಡಿ ಏನೋ ಅನುದಾನ ಹಾಕ್ಕೊಡಿ ಅಂತ ಹೇಳಿ. ಮೂಲಭೂತ ಸಮಸ್ಯೆಗಳಲ್ಲಿ ನಾವು ಒನ್ ನಮ್ಮ ನಂಬರ್ ಒನ್ ಏನಂದ್ರೆ ನೀರು ಬೇಕು. ನೀರು ಸಮಸ್ಯೆ ತುಂಬಾ ಐತೆ ನನ್ನ ನೋಡೋಣ ಇಲ್ಲಿ. ಈ ಈ ಎರಡು ಬೋರ್ ನೀರು ತಂದು ಕೊಟ್ರೆ ಅದು ಮೂಲ ಒಂದು ಸಮಸ್ಯೆ ಹೋಗುತ್ತೆ. ಆ ಗಿಡ ನಾಟಿದ್ದೀವಿ, ಅದಕ್ಕೆ ಒಂದು ಸೈಡ್ ಕಾಂಪೌಂಡ್ ಹಾಕೊಟ್ರೆ ಅದು ನನಗೆ ಎಷ್ಟೋ ಸೌಕರ್ಯ. ಅದು ರಾಜಕಾಲುವೆ, ಅಲ್ಲಿ ಒಂದು ಅಂಗನವಾಡಿ ಐತೆ, ಮದ್ರಸಾ ಐತೆ. ಯಾರನ್ನ ಮಕ್ಕಳು ಏನನ್ನ ಹೆಚ್ಚು ಕಡಿಮೆ ಆಗಿ ಏನನ್ನ ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ಅದಕ್ಕೆ ನಗರಸಭಾನೇ ಇದಕ್ಕೆ ಇರ್ತಾರೆ, ನಾವೇನು ಅದಕ್ಕೆ ಇರಲ್ಲ. ಯಾಕಂದ್ರೆ ನೂರಾರು ಸತಿ ನಾನು ಕೇ ಹೇಳಿದ್ದೀನಿ. ಇಲ್ಲ ನೂಕಲ್ ಬಂಡೆ ಎಂತ ಏರಿಯಾ ಅಂದ್ರೆ ಒಂದು ಐದು ವರ್ಷ ಮುಂಚೆ ಮೂರ್ನಾಲ್ಕು ಮಕ್ಕಳು ಸತ್ತೋದು, ಈ ತರಾನೇ ಗಲೀಜಿ ಇದ್ದ. ಅದಕ್ಕೋಸ್ಕರ ನಮ್ಗೆ ಅದು ಎಲ್ಲ ಜ್ಞಾಪನ ಐತೆ. ನನ್ ನನ್ ಮುಂಚೆ ಕೌನ್ಸಿಲರ್ ಇದ್ದಾನಲ್ಲ ಅವ್ರು ಅವ್ರ ಬಗ್ಗೆನೆ ಅವಾಗ ಮೂರ್ನಾಲ್ಕು ಮಕ್ಕಳು ಸತ್ತೋಗಿದ್ರು. ಕೊತ್ತೂರು ಮಂಜಿನ ಬಂದು ಅವ್ರಿಗೆಲ್ಲ ಸಹಾಯ ಮಾಡಿದ್ರು ಎರಡು ಲಕ್ಷ ರೂಪಾಯಿ. ಆ ತರ ಏನನ್ನಾದ್ರೆ ನಮ್ಗೆ ಭಯ ಆಗುತ್ತೆ. ಅದೇ ಮಾಡ್ದಿರ ಆದ್ರೆ ನಮ್ಗೆ ಜನ ಇನ್ನು ಇನ್ನೊಂದ್ಸತಿ ನಮ್ ಮರ್ಯಾದೆ ಕೊಡ್ತಾರ, ಏನು ಕೊಡಲ್ಲ. ಅದಕ್ಕೋಸ್ಕರ ದಯವಿಟ್ಟು ಈ ಮೂಲಭೂತ ಸೌಕರ್ಯಗಳು ನೆಕ್ಸ್ಟ್ ಮೀಟಿಂಗ್ ಒಳಗಡೆ ನನಗೆ ಮಾಡಿಕೊಟ್ರೆ ತುಂಬಾ ಧನ್ಯವಾದಗಳು.